ಹಾಯ್ ಫ್ರೆಂಡ್ಸ್, ಇವಳು ನನ್ನ ದೊಡ್ಡ ಮಗಳು ಉಷಾ ಅಂತ ಹೇಳ್ಬಿಟ್ಟು. ನನಗೆ ಇಬ್ಬರು ಮಕ್ಕಳು, ಉಷಾ, ಚೈತ್ರ ಅಂತ ಹೇಳ್ಬಿಟ್ಟು. ಇವಳದೇ ಇವಾಗ ಸ್ಟೋರಿ ಮಾಡೋಣ ಅಂತ, ನಮ್ಮ ಜೀವನ ಸ್ಟೋರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಚಿಕ್ಕ ಪರಿಚಯ. ನನ್ನ ಹೆಸರು ಲಕ್ಷ್ಮಕ್ಕ, ಇವಳು ನನ್ನ ಮಗಳು ಉಷಾ, ಇನ್ನೊಬ್ಳು ಮಗಳ ಹೆಸರು ಚೈತ್ರ. ಬಂದು ನೋಡಿ, ಇವಳೇ ಚೈತ್ರ ನನ್ನ ಮಗಳು. ಬಾರಮ್ಮ ಚೈತ್ರ, ಬಾ. ಮಾತಾಡಬೇಕು ಅನ್ಕಂಡೆ, ನಾನೇ ಕರೆಯನಿ ಅನ್ಕಂಡೆ, ಅಲ್ಲಿ ನೀನೇ ಬಂದೆ. ಬಾ ಚೈತ್ರ. ಯಾಕಮ್ಮ, ಯಾಕೆ ಯಾಕೆ ಕರೆಯನಿ ಅನ್ಕಂಡೆ? ಏನೋ ಹೇಳ್ಬೇಕು ಅಂತ ಬಂದಿದ್ಯಾ? ಏನು ಹೇಳು. ಏ ಹಂಗೇನಿಲ್ಲಮ್ಮ, ನಿಮ್ಮ ಅಕ್ಕ ಉಷುಂಗೆ ಗಂಡಿನ ಕಡೆಯವ್ರು ಬರ್ತಾರೆ ಇವತ್ತು, ಅದಕ್ಕೆ ಹೇಳನಿ ಅಂತ ಬಂದೆ.
ಹೌದೇನಮ್ಮ? ಯಾವ ಊರಂತೆ? ಅಯ್ಯೋ, ಎಷ್ಟೊಂದು ಜನ ಬಂದರು ಹೋದರು. ಹುಡುಗಿ ಹಂಗೈತೆ ಹಿಂಗೈತೆ, ಜಾಸ್ತಿ ಓದೈತೆ, ಸುಮ್ಮನೆ ಇವೆಲ್ಲ ಹೇಳ್ತಾರೆ. ಅದಕ್ಕೆ ಇವಾಗ ಬರೋ ಸಂಬಂಧ ಹೆಂಗಾಯ್ತು, ಏನು ಮಾಡೋದು?
ಏ ಉಷಾ, ಏನು ಟೆನ್ಷನ್ ಮಾಡ್ಕೋಬೇಡಮ್ಮ. ನೀನು ನೋಡೋಕೆ ಚೆನ್ನಾಗಿದೆಯಾ, ಚೆನ್ನಾಗಿ ಓದಿದ್ಯಾ. ನೋಡಣಿ, ಅವರು ನಮ್ಮ ಲೆವೆಲಿಗೆ ಸೆಟ್ ಆಗಂಗಿದ್ರೆ ಮದುವೆ ಮಾಡೋದಾಗ್ತೈತೆ. ಬರಲಿ ಫಸ್ಟು, ಅವರು ಬಂದು ಏನು ಮಾತಾಡ್ತಾರೋ ಮಾತಾಡಿ, ಇಬ್ರಿಗೂ ಒಪ್ಪಿಗೆ ಆದರೆ ಮುಂದುವರಿಯೋದಾಗ್ತೈತೆ. ಏನು ಯೋಚನೆ ಮಾಡಬೇಡ ಬಿಡು.
ಯಾವ ಊರಮ್ಮ? ಯಾವ ಊರು ಗಂಡಿನವ್ರದ್ದು? ಯಾವ ಊರವ್ರು ಬರ್ತಾರೆ?
ಏ ಇಲ್ಲೇ ಪಕ್ಕದಳ್ಳರಂತೆ ಹಂಗಂತ ಹೇಳಿದ್ರು, ಬರ್ತಾರಂತೆ ಪಕ್ಕದಳ್ಳರೇ ಅಂತೆ. ಹುಡುಗ ಏನೋ ಓದವನಂತೆ, ಕೆಲ್ಸಕ್ಕೆ ಹೋಗ್ತಾನಂತೆ, ಹುಡುಗ ಬೆಂಗಳೂರಾಗವನಂತೆ. ನೋಡನಿ, ಬರ್ತಾರೆ. ಹುಡುಗನ ಚೆನ್ನಾಗವನೆ ಅಂತ ಹೇಳ್ತಿದ್ರು, ಇಂಜಿನಿಯರ್ ಮಾಡೋನಂತೆ, ಕೆಲ್ಸಕ್ಕೆ ಹೋಗ್ತಾನಂತೆ. ನೋಡನಿ, ನಮಗೂ ಒಪ್ಕೊಂಡ್ರೆ ಅವರು ಒಪ್ಕೊಂಡ್ರೆ ನಮಗೂ ಒಪ್ಪಿಗೆ ಆಗಿ ಅವ್ರಿಗೂ ಅವರು ಒಪ್ಕೊಬಿಟ್ರೆ ಆತ ಮುಂದುವರಿಯೋದಾಗ್ತೈತೆ. ಬಂದರು ಬರ್ತಾರೆ ಹೇಳತ್ತ. ನಿಮ್ಮ ಅಪ್ಪ ಎಲ್ಲೋದ್ರು? ಬರೇ ಆ ಮನುಷ್ಯ ಅಂತೂ ಒಂದು ನಿಮಿಷ ಮಂತಾಗಿರಲ್ಲ, ಎಲ್ಲಾದರೂ ಅಲೀತಿರ್ತಾನೆ ಹಂಗೇನೇನೆ. ಎತ್ತೋದ್ರು? ಅಯ್ಯೋ ಇಲ್ಲಮ್ಮ, ಒಂದು ಅರ್ಧ ಗಂಟೆ ಆಯಿತು, ಇಲ್ಲೇ ಬರ್ತೀನಿ, ಅಮ್ಮಂಗೆ ಹೇಳು ಬಂದರೆ ಅಂತ ಹೇಳ್ಬಿಟ್ಟು ಹೋದ್ರಮ್ಮ. ಯಾಕೆ ಬರಮ್ಮ ಬಂದೆ, ಬಾ, ಏನಾಗಬೇಕಾಯಿತು?
ಏ ಯಾಕೂ ಇಲ್ಲಮ್ಮ, ಇಲ್ಲೇ ಬಂದೆ. ಏನೋ ಮಾತಾಡ್ತಿದ್ರಿ, ನಾನೇನೋ ಇಸ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನೋ ಮಾತಾಡ್ತಾ ಇದ್ರಿ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡೆ. ಏನು ವಿಷಯ ಮಾತಾಡ್ತಿದ್ರಿ?
ಏ ಅಂಥದ್ದೇನಿಲ್ಲ, ಇವತ್ತೇನೋ ಹುಡುಗನ ಕಡೆಯವ್ರು ಬರ್ತಾರಂತೆ, ಅದಕ್ಕೆ ನಮ್ಮ ಉಷಂಗೆ ನೋಡಣಿ ಅಂತ. ಅದಕ್ಕೆ ಬಂದು ಹೋದ್ರೆ ಆತ ಏನು ಎತ್ತ ಅಂತ ತಿಳ್ಕೊಬಿಟ್ಟು ಮುಂದುವರಿಯೋದಾಗ್ತೈತೆ. ನೋಡಣಿ, ನಾವು ಇದು ವರದಕ್ಷಿಣೆ ಅದು ಇದು ಎಲ್ಲ ಕೇಳ್ತಾರಲ್ಲಮ್ಮ, ಏನು ಮಾಡೋದು? ನಮಗೂ ಇಬ್ಬರು ಮಕ್ಕಳು, ನಮ್ಮ ಮನೆ ಮನೆ ಬೇರೆ ಇಲ್ಲ, ಮಳೆ ಬೇರೆ ಬರ್ತೈತೆ, ಮನೆ ಸೋರಂಗೈತೆ.
ಏನು ಮಾಡೋದು, ನಮಗೂ ಜೀವನ ಕಷ್ಟ ಐತೆ. ನಾವು ಕೂಲಿ ಮಾಡ್ಕೊಂಡು ತಿನ್ನಬೇಕು. ಕಷ್ಟಪಟ್ಟು ಹುಡುಗರ್ನ ಓದಿಸಿದ್ದೀವಿ. ಏನು ಮಾಡೋದು? ಇವಳು ಕೆಲ್ಸಕ್ಕೆ ಹೋಗ್ತಾಳೆ, ಅಮ್ಮಳು ಅದು ಕಂಪ್ನಿಗೆ ಹೋಗ್ತಾಳಂತೆ ಇವಳು. ಅದಕ್ಕೆ ಅವರು ಏನಾನ ಇದಾದರೆ ನಾವು ನೋಡಿಬಿಟ್ಟು ಮದುವೆ ಮಾಡಬೇಕು. ಎಷ್ಟು ವರ್ಷ ಅಂತ ಹೆಣ್ಮಕ್ಳು ಮನೆಗೆ ಇಕ್ಕೊಳಕ್ಕಾಗ್ತೈತೆ ಹೇಳು.
ಹ್ಞೂ ಹೇಳು, ಹ್ಞೂ ಹೇಳ ಲಕ್ಷ್ಮಕ್ಕ. ಅದು ಸರಿ, ಎಷ್ಟು ವರ್ಷ ಅಂತ ಮನೆಗೆ ಇಕ್ಕೊಳಕ್ಕಾಗ್ತೈತೆ? ಬೆಳೆದಿರೋ ಮಕ್ಕಳನ್ನ, ಹೆಣ್ಮಕ್ಳನ್ನ ಇಕ್ಕೊಂಡ್ರೆ ಸೆರಗ್ನಾಗೆ ಕೆಂಡ ಇಕ್ಕೊಂಡಂಗೆ ಆಗ್ತೈತೆ ಅಷ್ಟೇ. ಹ್ಞೂ, ಬಂದರೆ ನೋಡಿ ಸರಿ ಆದರೆ ಮದುವೆ ಮಾಡ್ರತ್ತ. ಏನು ಸಾಲನ ಸೋಲನ ಮದುವೆ ಮಾಡಿರಿ. ಚೆನ್ನಾಗಿದ್ರೆ ಮನೆ ಕಡೆ ಎಲ್ಲ ಚೆನ್ನಾಗಿದ್ರೆ ಸಾಕು. ಅಂದ ಚಂದ ಏನು ಕಟ್ಕೊಂಡು ಏನು ಆಗ್ಬೇಕಾಗೈತೆ, ಮನೆ ಕಡೆ ಎಲ್ಲ ಚೆನ್ನಾಗಿರ್ಬೇಕು ಅಷ್ಟೇ. ಉಷಾ, ನೀನು ಹಂಗೆ ಹಿಂಗೆ ಹೇಳ ಎಲ್ಲ ಹೇಳಕ್ಕೆ ಹೋಗ್ಬೇಡಮ್ಮ. ಇನ್ನು ನಿನ್ನ ತಂಗಿ ಅವಳೆ, ಅವಳು ಬೆಳೆದವಳೆ, ಅವಳಿಗೂ ಮದುವೆ ಮಾಡಬೇಕು. ನೋಡಿ ಒಪ್ಕ. ನೋಡಿ ಅಂದ ಚಂದ ಎಲ್ಲ ನೋಡಿರಿ ಏನು ಆಗ್ತೈತೆ ಇವಾಗ? ಒಪ್ಕೊಂಬಿಟ್ಟು ಮದುವೆ ಆಗೋದು ನೋಡ್ಕ. ಸುಮ್ಮನೆ ಹೋಗ್ತಾ ಹೋಗ್ತಾ ಏಜ್ ಆಗ್ತೈತೆ ಅಷ್ಟೇ. ಸುಮ್ಮನೆ ನಿಮ್ಮ ಅಮ್ಮರಿಗೂ ಕಷ್ಟ, ಸುಮ್ಮನೆ ಅವ್ರಿಗೂ ಎಲ್ಲ ತೊಂದರೆ ಆಗ್ತೈತೆ. ಸುಮ್ಮನೆ ಅಥವಾ ಮಾಡಿ ನಿನ್ನ ಸಾಲ ತೀರ್ಸ್ಕೊಳ್ಳೋ ಅಷ್ಟೊತ್ತಿಗೆ ಅವಳ್ದು ಬರ್ತೈತೆ, ಅವಳು ಮದುವೆ ಮಾಡಬೇಕು. ಪಾಪ ಅವರು ಗಂಡು ಮಕ್ಕಳಿಲ್ಲ ಏನಿಲ್ಲ, ಇಬ್ಬರು ಹೆಣ್ಮಕ್ಳೇನೇನೆ, ಅವ್ರಿಗೂ ಕಷ್ಟ ಆಗ್ತೈತೆ. ನೋಡಿ ಇದು ಮಾಡಮ್ಮ. ಹ್ಞೂ ಹೇಳಂಟಿ ಬೋರಂಟಿ, ಆಗ್ತೀನತ್ತ. ಸುಮ್ಮನೆ ಯಾಕೆ ನಾನು ಎಷ್ಟು ವರ್ಷ ಎಷ್ಟು ದಿನದಿಂದ ಬರೋರೆಲ್ಲ ನಾನೇ ಒಪ್ತಿರ್ಲಿಲ್ಲ, ಅವರು ಒಪ್ತಿರ್ಲಿಲ್ಲ. ನಾವೇ ಕಂಡೀಷನ್ಗಳೆಲ್ಲ ಹಾಕೋದಕ್ಕೆ ಅಯ್ಯೋ ಏನೋ ಆಗ್ಲತ್ತ. ಸುಮ್ಮನೆ ಒಪ್ಬಿಟ್ಟತ್ತ. ಅಮ್ಮ ಹೇಳೋ ಕಡೆ ನೋಡ್ಬಿಟ್ಟು ಸುಮ್ಮನೆ ಮದುವೆ ಆಗ್ಬಿಟ್ರತ್ತ. ಸುಮ್ಮನೆ ಯಾವ ತೊಂದರೆನೂ ಇರಲ್ಲ. ನೋಡು ಒಪ್ಕೊಂಡ್ ತಿನ್ಬಿಡ್ರಿ. ಅಮ್ಮ ಏನು ಹೇಳ್ತಾರೋ ಅದೇ ಅಷ್ಟೇ. ಈ ಸರಿ ಏನು ಪ್ರಶ್ನೆಗಳೆಲ್ಲ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ಯಾಕೆ ನಾವು ಹಂಗೆ ಹಿಂಗೆ ಆ ಥರ ಈ ಥರ ಅಂತ ಹೇಳ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಈಗಿನ ಗಂಡುಗಳು ಬೇರೆ ಹೇಳಿರು ಕೇಳಲ್ಲ. ಸರಿನಮ್ಮ, ನಾನು ಏನೋ ಮಾತಾಡ್ತಿದ್ರಲ್ಲ ಅದಕ್ಕೆ ಕೇಳಿದೆ. ಹೋಗ್ಲಿ ಬಿಡತ್ತ. ಹ್ಞೂ, ಬಂದರೆ ಒಪ್ಕೊಳ್ರಿ ಅತ್ತ. ಹುಡುಗನ ಚೆನ್ನಾಗಿರ್ತಾನೇನಾ ನೋಡ್ಬಿಟ್ಟು ಮನೆ ಕಡೆ ಎಲ್ಲ ಚೆನ್ನಾಗಿದ್ರೆ ಸಾಕು. ಏನತ್ತ ಕೆಲಸ, ನಿಂದು ಕೆಲಸ ಐತೆ, ಅವನು ಕೆಲ್ಸಕ್ಕೆ ಹೋಗಂಗಿದ್ರತ್ತ ಸಾಕು. ಏನು ಮನೆ ಕಡೆ ಇಟ್ಕೊಂಡು ಏನಾಗಬೇಕಾಯ್ತತ್ತ? ಹೆಂಗೋ ಅತ್ತ ಮದುವೆ ಆದರೆ ನಿನ್ನ ತಂಗಿ ಒಬ್ಳಿರ್ತಾಳೆ, ಹೆಂಗೋ ಮಾಡ್ತಾರತ್ತ ಸಾಲನ ಸೋಲನ ಮಾಡಿ. ಅವ್ರಿಗೂ ಕಷ್ಟ ಪಾಪ. ನಿಮ್ಮ ಅಪ್ಪ ಒಬ್ಬ ದುಡಿಬೇಕು, ನಿಮ್ಮ ಅಮ್ಮ ವ್ಯವಸಾಯ ಮಾಡಬೇಕು, ಏನು ಮಾಡ್ತೀಯ? ಈಗಂತೂ ಮಳೆ ಬೆಳೆ ಇಲ್ಲ ಏನಿಲ್ಲ. ಏನೋ ರಾತ್ರಿ ಒಂದು ಸ್ವಲ್ಪ ಮಳೆ ಬಂತು ಪರವಾಗಿಲ್ಲ. ಹ್ಞೂ ಸರಿನಮ್ಮ, ನಾನೇನೋ ಕೇಳೋಣ ಅಂತ ಬಂದು ಮಾಡ್ತೆ ಹೋದೆ ಅತ್ತ. ಸರಿ ಹೋಗ್ತೀನಿ ಬಿಡತ್ತ.
ನೋಡಿ ಫ್ರೆಂಡ್ಸ್, ಈ ಬೋರಮ್ಮ ಏನಾರು ಕೇಳನಿ ಅಂತಾನೆ ಬಂದ್ಬಿಡ್ತಾಳೆ ಇಲ್ಲಿ. ಅಯ್ಯೋ, ನಾವೇ ನಮ್ಮದೇ ಇಲ್ಲಿ ನಮ್ಗೆ ಆಗೈತೆ, ಇವಳು ಅದು ಕೊಡ್ರಿ ಇದು ಕೊಡ್ರಿ ಅಂತ ಬರ್ತಾಳೆ. ಅದ್ರಾಗೆ ಇವ್ರು ಗಂಡನವ್ರು ಯಾರೋ ಬರ್ತಾರೆ ಅಂತ ಹೇಳಿದ್ಕೆ ಅದಕ್ಕೆ ಒಬ್ಬಲೇ ಉಪದೇಶ ಕೊಡ್ತಾಳತ್ತ. ನಮಗೂ ಬರೀ ಇವು ಅಕ್ಕಪಕ್ಕದವ್ರನ್ನೆಲ್ಲ ಕೇಳಿ ಕೇಳಿ ಅವ್ರು ಹೇಳೋ ಮಾತುಗಳೆಲ್ಲ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟೈತೆ. ಏನು ಮಾಡೋದು, ಹೆಣ್ಮಕ್ಳು ಎತ್ತಿದ ಮೇಲೆ ಎಲ್ಲ ಕೇಳಲೇಬೇಕು. ನೋಡಿ ಫ್ರೆಂಡ್ಸ್, ನಿಮ್ಮೂರಾಗೂ ಇದೇ ಥರ ಆಗಂಗಿದ್ರೆ ಕಮೆಂಟ್ಸ್ ಮಾಡಿ. ಇದೇ ಥರ ವಾತಾವರಣ ಇದ್ದರೆ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆದರೆ ಶೇರ್ ಮಾಡಿ ಪ್ಲೀಸ್.